ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಬೀದರ್ ಜಿಲ್ಲಾ ರಾಷ್ಟ್ರೀಯ ಬಸವದಳ ಮತ್ತು ಬಸವಪರ ಸಂಘಟನೆಗಳ ವತಿಯಿಂದ ನಾವು ರಂಭಾಪುರಿ ಶ್ರೀಗಳ ಒಂದು ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ನೆರೆದಿರುವ ಬಸವಮಂಟಪದ ಪೂಜ್ಯ ಸದ್ಗುರು ಸತ್ಯದೇವ ಮಾತಾಜಿಯವರು ಹಾಗೂ ಪೂಜ್ಯ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿಯವರು ಹಾಗೂ ನಡೆದಿರುವ ಎಲ್ಲ ಬಸವಪರ ಸಂಘಟನೆಯ ಶರಣ ಶರಣೆಯರಿಗೂ ಅನಂತ ಶರಣು ಶರಣಾರ್ಥಿಗಳು. ಕೆಲವು ದಿನಗಳ ಹಿಂದೆ ದಾವಣಗೆರೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ಪಂಚಪೀಠಾಧೀಶರು ಸೇರಿಕೊಂಡು ಒಂದು ಸಂಘ ಸಭೆಯನ್ನು ಮಾಡ್ತಾರೆ. ಅಲ್ಲಿ ರಂಭಾಪುರಿ ಶ್ರೀಗಳು ತಮ್ಮ ಒಂದು ಭಾಷಣದಲ್ಲಿ ಹೇಳಿರುವ ಹೇಳಿಕೆಗಳು ಬಹಳ ಒಂದು ದೊಡ್ಡ ಆಘಾತವನ್ನ ಇಂದು ಲಿಂಗಾಯತ ಸಮಾಜಕ್ಕೆ ಉಂಟು ಮಾಡ್ತಾ ಇವೆ. ಏನಂದ್ರೆ ಅವರೇನು ಹೇಳ್ತಾರೆ ಅಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬಸವನ ಶರಣರು ಏನು ಪ್ರಚಾರ ಮಾಡಿದ್ರು, ಅದು ಅವರು ಯಾವುದೇ ಒಂದು ಹೊಸ ಒಂದು ಮತ ಅಥವಾ ಧರ್ಮವನ್ನು ಕೊಟ್ಟಿಲ್ಲ, ಅವರು ಏನೇ ಒಂದು ಹೊಸ ಸಂದೇಶವನ್ನು ಕೊಟ್ಟಿಲ್ಲ. ಅವ್ರೇನ್ ಮಾಡಿದ್ರು ಅಂದ್ರೆ, ಮೊದಲೇ ಏನು ರೇಣುಕಾಚಾರ್ಯರು ವೀರಶೈವ ಧರ್ಮವನ್ನು ಕೊಟ್ಟಿದ್ರು, ಅದನ್ನೇ ಅವರು ಉಳಿಸಿ ಬೆಳೆಸುವಂತ ಕೆಲಸವನ್ನ ಮಾಡಿದ್ರು. ಅವ್ರು ಹೊಸದೇನು ಮಾಡಲಿಲ್ಲ, ಹೊಸ ಸಂದೇಶವನ್ನು ಸಮಾಜಕ್ಕೆ ಕೊಡಲಿಲ್ಲ ಅಂತ ಅಪಮಾನವಾದ ಮಾತುಗಳನ್ನ ರಂಭಾಪುರಿ ಶ್ರೀಗಳು ಆಡಿದ್ದಾರೆ. ಏಕೆಂದರೆ ಇಡೀ ಜಗತ್ತೇ ಹೇಳ್ತಾ ಇದೆ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಇಡೀ ಜಗತ್ತಿಗೆ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ನೂರಕ್ಕೆ ನೂರು ಸತ್ಯವಾದ ಮಾತು. ಆದರೆ ರಂಭಾಪುರಿ ಶ್ರೀಗಳಿಗೆ ಅರ್ಥ ಆಗ್ತಾ ಇಲ್ವಾ? ಏನಿದೆ ಇವರ ಒಂದು ಕುತಂತ್ರ ಇದು? ಏಕೆಂದ್ರೆ ಅವ್ರೇನ್ ಹೇಳ್ತಾರೆ, ವೀರಶೈವ ಧರ್ಮ ನೋಡಿ ರಂಭಾಪುರಿ ಶ್ರೀಗಳೇ, ನೀವು ಹುಟ್ಟಿದ್ದೀರ ಲಿಂಗಾಯತ ಧರ್ಮದಲ್ಲಿ, ಹೇಳ್ತಾ ಇದ್ದೀರಾ ಮತ್ತೊಂದು ಹೆಸರನ್ನ. ನಾವು ತಂದೆಗೆ ತಂದೆ ಅಂತ ಹೇಳ್ತಾ ಹೇಳ್ಬೇಕು, ಮತ್ತೊಬ್ಬರನ್ನ ತಂದೆ ಅಂತ ಹೇಳ್ಬಾರ್ದು. ನೀವು ಆಯ್ತು, ನೀವು ಹೇಳ್ಕೊತೀರ ಹೇಳ್ಕೋರಿ, ನಿಮ್ಮ ಧರ್ಮ ವೀರಶೈವ ಧರ್ಮ ಅಂತ ಹೇಳ್ಕೋರಿ, ನಿಮ್ಮ ಧರ್ಮ ಸಂಸ್ಥಾಪಕ ರೇಣುಕಾಚಾರ್ಯ ಅಂತ ಹೇಳ್ಕೋರಿ, ನಮ್ಗೆ ಯಾವುದೇ ವಿರೋಧ ಇಲ್ಲ. ಅದಕ್ಕಾಗಿ ನೀವು ಧರ್ಮದ ಮಾನ್ಯತೆಗಾಗಿ ಪ್ರಧಾನಿಗೆ ಹೋಗಿ ಭೇಟಿಯಾಗಿ, ನಮ್ಗೆ ಯಾವುದೇ ಅದಕ್ಕೆ ಯಾವ ತೊಂದರೆ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ. ಆದರೆ ಗುರು ಬಸವಣ್ಣನವರನ್ನ ನೀವು ವೀರಶೈವ ಧರ್ಮಕ್ಕೆ ನೀವು ತಗೊಳ್ತಾ, ಇದಕ್ಕೆ ನಮ್ಮ ಸಂಪೂರ್ಣವಾದ ವಿರೋಧ ಇದೆ. ಯಾವ್ದ್ರಿ ವೀರಶೈವ ಧರ್ಮ? ಆ ಗುರು ಬಸವಣ್ಣನವರು ಏನ್ ಕೊಟ್ಟಿದ್ದಾರೆ? ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ನಿಮ್ಮ ಎದೆ ಮೇಲೆ ಏನಿದೆ? ಇಷ್ಟಲಿಂಗ ಇದೆ. ಇಷ್ಟಲಿಂಗ ಯಾವ ಧರ್ಮ? ಲಿಂಗಾಯತ ಧರ್ಮದ ಒಂದು ಒಂದು ಪ್ರಮಾಣ ಇಡೀ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ, ಮಹಾರಾಷ್ಟ್ರದಲ್ಲಿ ಲಕ್ಷ ಗಟ್ಟಲೆ ಲಿಂಗಾಯತ ಸಮಾಜ ಇದೆ. ಇದೇ ಸಾಕ್ಷಿ ಗುರು ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಕೊಟ್ಟಿದ್ದಾರೆ ಅಂತ ಇಂಥ ದೊಡ್ಡ ಸಾಕ್ಷಿ ಇದೆ. ಇಷ್ಟಲಿಂಗವನ್ನು ಹಿಡ್ಕೊಂಡು ನೀವು ಬೇರೆ ಧರ್ಮವನ್ನು ಹೇಳ್ತೀರಂದ್ರೆ ಇದು ಈ ಧರ್ಮಕ್ಕೆ ದ್ರೋಹವನ್ನ ಮಾಡ್ತಾ ಇದ್ದೀರಾ, ಸಮಾಜವನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಮಾಡ್ಕೊಳ್ಳಿ. ಆದರೆ ಗುರು ಬಸವಣ್ಣನವರನ್ನ ನೀವು ರೇಣುಕಾಚಾರ್ಯರ ಕೆಳಗಡೆ ತೋರಿಸುವಂತ, ಅವರನ್ನು ಕೆಳಗೆ ತೋರಿಸುವಂತ, ಕೀಳಾಗಿ ತೋರಿಸುವಂತ ನೀವು ಕುತಂತ್ರ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇದು ಧರ್ಮದ್ರೋಹದ ಕೆಲಸ, ಗುರುದ್ರೋಹದ ಕೆಲಸ. ಇದನ್ನು ನೀವು ಮಾಡಕ್ಕೆ ಬರಬೇಡ್ರಿ. ಇನ್ನೊಂದ್ ಕಡೆ ಹೇಳ್ತಾರೆ, ನಾವು ಅಲ್ಲೊಬ್ಬರು ಹೇಳ್ತಾರೆ, ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂ ಗುರು ನಿನಗೆಯೂ ಗುರು ಜಗಕ್ಕೆಲ್ಲವೂ ಗುರು ಅಂತ. ಇದು ನಿಮ್ಗೆ ಅರ್ಥ ಆಗಲ್ವಾ ರಂಭಾಪುರಿ ಶ್ರೀಗಳೇ? ನಾವು ನಿಮ್ಗೆ ಹೇಳ್ತಾ ಇದ್ದೀವಿ, ರಂಭಾಪುರಿ ಶ್ರೀಗಳೇ, ಗುರು ಬಸವಣ್ಣನವರು ನಿಮಗೆಯೂ ಗುರು, ನಮಗೂ ಗುರು, ಈ ಜಗಕ್ಕೆ ಕೂಡ ಗುರು. ಲಿಂಗಾಯತರಿಗೆ ಅಷ್ಟೇ ಅಲ್ಲ, ಈ ವಿಶ್ವಕ್ಕೆ ಗುರು ಅವರಿದ್ದಾರೆ. ಅವರನ್ನ ನೀವೇನ್ ಮಾಡ್ತಾ ಇದ್ದೀರಿ? ಭಕ್ತರನ್ನಾಗಿ ಮಾಡೋದು, ರೇಣುಕಾಚಾರ್ಯರ ಕೆಳಗಡೆ ಅಂತ ತೋರಿಸೋದು, ಅವರು ಭಕ್ತ ಆ, ಧರ್ಮವನ್ನು ಉದ್ಧಾರ ಮಾಡಕ್ ಬಂದರು ಅಂತ ಅವರನ್ನ ನೀವು ಎಷ್ಟು ಕೆಳಗಡೆ ಮಾಡಿ ನೀವು ಗುರುದ್ರೋಹವನ್ನು ಮಾಡ್ತಾ ಇದ್ದೀರಿ, ಲಿಂಗ ಧರ್ಮದ್ರೋಹವನ್ನು ಮಾಡ್ತಾ ಇದ್ದೀರಿ. ಇದನ್ನ ಇಡೀ ನಾಡಿನ ಬಸವ ಭಕ್ತರು ಖಂಡನೆ ಮಾಡ್ತಾರೆ. ನೀವು ತಿಳಿದುಕೊಂಡಿರಬಹುದು, ನಾವೇನು ಹೇಳಿದ್ರು ಕೂಡ ಇವಾಗ ಯಾರು ಖಂಡನೆ ಮಾಡೋದಿಲ್ಲ. ಪರಮಪೂಜ್ಯ ಮಾತೆ ಮಹಾದೇವಿ ಎಂಬ ಒಂದು ದಿಟ್ಟ ಏನು ಹೋರಾಟಗಾರ್ತಿ ಇದ್ರು, ಮಹಾದಂಡ ನಾಯಕಿ ಇದ್ರು. ಅವ್ರು ಹೋದ ಮೇಲೆ ನಮ್ಗೆ ಯಾರು ಕೇಳೋರಿಲ್ಲ ಅಂತ ತಿಳಿದುಕೊಂಡಿರ್ಬಹುದು. ಆದ್ರೆ ಅವರ ಒಂದು ಅನುಯಾಯಿಗಳು ಇನ್ನೂ ಕೂಡ ಜೀವಂತ ಇದ್ದೇವೆ. ನಾವು ಪ್ರಾಣವನ್ನು ಕೊಟ್ಟ ಕಾರಣ ಧರ್ಮಗುರುವಿಗೆ ಅವಮಾನ ಆದ್ರೆ ನಾವು ಖಂಡನೆ ಮಾಡ್ತೀವಿ, ನೀವು ಪ್ರಾಣವನ್ನು ಕೂಡ ಕೊಡ್ತೀವಿ. ಅದಕ್ಕಾಗಿ ಇನ್ನ ನೀವು ಏನ್ ಮಾಡ್ಕೋತೀರ ಮಾಡ್ಕೋರಿ, ನೀವು ವಿಶ್ವ ಧರ್ಮ ತಗೊಳ್ಳಿ, ನೀವು ಅದಕ್ಕೆ ಆ, ಧರ್ಮ ಸಂಸ್ಥಾಪಕ ರೇಣುಕಾಚಾರ್ಯ ಅಂತ ಹೇಳಿ. ಆದ್ರೆ ನಮ್ಮ ಧರ್ಮ ಲಿಂಗಾಯತ ಧರ್ಮ, ಅದು ಧರ್ಮ ಸಂಸ್ಥಾಪಕರು ವಿಶ್ವಗುರು ಬಸವಣ್ಣನವರು. ಅದರ ಬಗ್ಗೆ ನೀವು ಯಾವುದೇ ಕೂಡ ಹೇಳಿಕೆ ಕೊಡಬಾರದು. ಗುರು ಬಸವಣ್ಣನವರ ಬಗ್ಗೆ ಹೀಯಾಳಿಸಿ ಮಾತಾಡೋದನ್ನು ಬಿಡಬೇಕು. ಇಲ್ಲದಿದ್ರೆ ನೀವು ಕೂಡಲೇ ಕು- ಇದನ್ನ ಕ್ಷಮೆಯಾಚಿಸಬೇಕು. ನಾವು ಕೇಳ್ತಾ ಇದ್ದೀವಿ, ಬೀದರ್ ಜಿಲ್ಲಾ ಸಂಘ ವತಿಯಿಂದ ರಂಭಾಪುರಿ ಶ್ರೀಗಳು ಬಹಿರಂಗವಾಗಿ ಕ್ಷಮೆಯನ್ನ ಕೇಳಬೇಕು. ಇದು ಕೇವಲ ಲಿಂಗಾಯತ ಧರ್ಮ ಸ್ಥಾಪನೆಗೆ ಮಾಡಿದ ಅವಮಾನವಲ್ಲ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ ಮಾಡಿದ ಕೂಡ ಅವಮಾನ. ಅದಕ್ಕಾಗಿ ನಾಡಿನ ಜನತೆ ಮುಂದೆ ರಂಭಾಪುರಿ ಶ್ರೀಗಳು ಅವ್ರ ಕ್ಷಮೆಯನ್ನ ಕೇಳಬೇಕು. ಕೇಳದೆ ಹೋದ್ರೆ ಮುಂದೆ ನೀವು ಬಸವ ಕಲ್ಯಾಣದಲ್ಲಿ ಏನು ದಸರಾ ದರ್ಬಾರ್ ಅಂತ ಮಾಡುವ ಅನ್ನೋ ವಿಚಾರ ಮಾಡಿದ್ದೀರಿ, ಅದಕ್ಕೆ ಬೀದರ್ ಜಿಲ್ಲೆ ಎಲ್ಲಾ ಬಸವ ಭಕ್ತರು ಅಂತ ವಿರೋಧವನ್ನು ನೀವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ಬೀದರ್ ಬಸವ ಭಕ್ತರಿಂದ ನಾನು ಹೇಳ್ತಾ ಇದ್ದೀನಿ. ಆದ್ರಿಂದ ತಮ್ಮಿಂದ ತಪ್ಪಾಗಿದೆ, ಅದನ್ನು ಒಪ್ಕೊಂಡು ನಾವು ದಯವಿಟ್ಟು ಕೂಡಲೇ ಅದಕ್ಕೆ ಬಹಿರಂಗ ಸಮಯನ ಕೇಳಬೇಕಂತ ನಾನು ಈ ನಮ್ಮೆಲ್ಲರ ವತಿಯಿಂದ ಕೇಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.